ಗೌರವ ಇದೆ ಅಷ್ಟೆ.
ಇಲ್ಲ.
ಈ ಪ್ರಕರಣಗಳಿಂದ ಬೇಗ ಹೊರಬರೋ ನಿರೀಕ್ಷೆ.
ಅಲ್ಲ, ತಾವು ಪ್ರಜ್ವಲ್ ನೋಡಕ್ ಹೋಗಿದ್ರ?
ನೋಡಿ, ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ. ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರುವಾಗ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ. ಈಗ ನನ್ನ ಮಗ ದೈವಭಕ್ತ, ಮೊದಲನೇ ಸೂರಜ್ ಪಾಪ ಅದೊಂದು ಗೊತ್ತಿದೆ. ಆ ತಾಯಿ ರಾಜರಾಜೇಶ್ವರಿ, ಅವನಿಗೆ ಚಾಮುಂಡೇಶ್ವರಿ ದಯೆ ಇದೆ, ಅದರಲ್ಲಿ ಅವನು ಬರ್ತಾನೆ ಅಂತ ನನಗೆ ನಂಬಿಕೆ ಇದೆ. ಅವನು ಆತ ಇದು ಏನಾಗುತ್ತೆ, ರಾಜಕೀಯದ ಇರುತ್ತೀವಲ್ಲ, ಇಂತೆಲ್ಲ ನಾವು ಎದುರದಾದರೆ ಮನೆ ಸೇರಿಕೆಗೆ ಹೋಗ್ಬೇಕು.
ಅಲ್ಲ,
ಅಲ್ಲ ಅಲ್ಲ, ಪ್ರಜ್ವಲ್ ಅವರನ್ನ ನೋಡಕ್ ತಾವು ಜೈಲಿಗೆ ಹೋಗಿದ್ರು?
ಯಾರು?
ಪ್ರಜ್ವಲ್ ತಾವು
ನಾನು ಈಚೆಗೆ ಹೋಗಿಲ್ಲ. ನಮ್ಮ ಮಿಸ್ಸಸ್ ಏನೋ ನಿನ್ನೆ ಹೋಗಿದ್ರು ಅಂತ.
ನಾನೇ ಹೋಗಿದ್ದೆ.
ಅದೇ ಹೋಗಿದ್ರು.
ಏನೇ ಆದರೂ ಮಗ ಅನ್ನೋ ದೃಷ್ಟಿ ಇರುತ್ತೆ, ತಾಯಿ ಹೋಗಿರ್ತಾರೆ.
ಇಲ್ಲ, ತಾವು ಹೋಗಲ್ವಾ?
ಪ್ಲಸ್
ಏನು
ತಾವು
ನೀವು ನೋಡೋದು.
ಏನು ಸದ್ಯಕ್ಕೆ ನಾವು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೀವಿ. ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನಮ್ಮ ಮಾಧ್ಯಮ ಮಿತ್ರರು ಇವತ್ತು ನನಗೇನಾದ್ರು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಿಮ್ಮದು ಸಹಕಾರ. 25 ವರ್ಷ ನನಗೆ ಸಹಕಾರ ನೀಡಿದ್ದೀರಿ. 25 ವರ್ಷ ವಿಧಾನಸಭೆಯಲ್ಲೂ ನಾನು ಕೆಲಸ ಮಾಡಿದ್ದೀನಿ.
ಅಲ್ಲ, ಏನು ಹೇಳಿದ್ರಂತ ಮಗನಿಗೆ ಭವಾನಿ ನಿಮ್ಮ ಮಿಸಸ್?
ಸುಧೀರ್ ಈ
ನನಗೆ ಗೊತ್ತಿಲ್ಲ ಸರ್. ನಾನು ನಿನ್ನೆ ಈ ಕಡೆ ಬಂದೆ, ರಾತ್ರಿ ಬಂದೆ.
ಈಗ.